ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ನಾವು ಇಸ್ರೇಲ್ನಲ್ಲಿ ಇವತ್ತು ದೀಪಾವಳಿ ಆಚರಣೆ ಮಾಡ್ತಿದ್ದೇವೆ. ನೀವು ಎನಿಸ್ಬೋದು ದೀಪಾವಳಿ ಇವತ್ತು ಹೇಗೆ, ಆಲ್ರೆಡಿ ದೀಪಾವಳಿ ಮುಗಿದಿದೆ ಅಂತ. ಯಾಕಂದರೆ ನಾವು ಈ ಇಸ್ರೇಲ್ನಲ್ಲಿ ಇವತ್ತು ಶುಕ್ರವಾರ ಎಲ್ಲರಿಗೆ ಮಧ್ಯಾಹ್ನ ನಂತರ ರಜೆ ಇರುತ್ತೆ, ನಾಳೆ ಹಾಲಿಡೇ ಇರುವುದರಿಂದ. ಸೊ ನಾವು ಇವತ್ತು ಇಲ್ಲಿ ದೀಪಾವಳಿ ಸೆಲೆಬ್ರೇಷನನ್ನು ಮಾಡುವಂಥದ್ದು. ಸೊ ಹಾಗಾಗಿ ಇವತ್ತು ಲಕ್ಷ್ಮೀ ಪೂಜೆ ನಾವು ಮಾಡ್ತಿದ್ದೇವೆ. ಸಂಜೆ 7 ಗಂಟೆಗೆ ಪ್ರಾರಂಭ ಆಗಲಿಕ್ಕಿದೆ. 7 ಗಂಟೆಯಿಂದ ರಾತ್ರಿ 11 ಗಂಟೆ ತನಕ ಭಜನಾ ಕಾರ್ಯಕ್ರಮ ಉಂಟು, ಮತ್ತು ಲಕ್ಷ್ಮೀ ಪೂಜೆ ಉಂಟು. ಅದೇ ರೀತಿ ಅದಾದ ನಂತರ ನಾವೆಲ್ಲ ಸೇರಿಕೊಂಡು ದಾಂಡ್ಯವನ್ನು ಮಾಡಲಿಕ್ಕಿದ್ದೇವೆ. ಸೊ ಯಾರೆಲ್ಲ ಇಸ್ರೇಲ್ನಲ್ಲಿದ್ದೀರಿ ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಶ್ರೀದೇವರ ಪ್ರಸಾದವನ್ನು ಸ್ವೀಕರಿಸಿ. ಇವತ್ತಿನ ಈಗ ಮಾಡುವಂತಹ ವಿಡಿಯೋ ಏನಪ್ಪ ಅಂದರೆ, ನಾವೀಗ ಬೆಳಿಗ್ಗೆ ಅನ್ನ ಸಂತರ್ಪಣೆಯ ತಯಾರಿಯನ್ನು ಮಾಡ್ತಿದ್ದೇವೆ. ಸೊ ಹಾಗಾಗಿ ಅದರ ಮೊದಲಿನ ಪೂಜೆ, ಸೊ ಅನ್ನಪೂರ್ಣೇಶ್ವರಿಗೆ ಕಟಾರ ಪೂಜೆ ಅಂತೇವೆ. ಸೊ ಕಟಾರ ಪೂಜೆ, ಸೊ ಅದನ್ನು ನಾವೀಗ ನೆರವೇರಿಸಿ ಆಯಿತು. ಅದರ ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೇವೆ. ಮತ್ತು ಏನಪ್ಪ ಅಂದರೆ, ಅನ್ನಪೂರ್ಣೇಶ್ವರಿಯ ಪೂಜೆಯನ್ನು ಗಣಪತಿಯ ಜೊತೆಯಲ್ಲಿ ಅನ್ನಪೂರ್ಣೇಶ್ವರಿಯನ್ನು ಪೂಜೆಯನ್ನು ಮಾಡುವೆ ನಾವು. ಸೊ ಮತ್ತು ಏನೆಲ್ಲ ಸೆಲೆಬ್ರೇಷನ್ ಮಾಡ್ತೇವೆ ಅದು ಸಹ ನಿಮಗೆ ವೀಡಿಯೋನ ಮಾಡ್ತೇವೆ. ಯಾಕಂದರೆ ನಾವು ಆಲ್ರೆಡಿ ಸ್ವೀಟೆಲ್ಲ ಮಾಡಿ ಆಗಿದೆ, ಒಂದು 3 ಐಟಮ್ ನಾವು ಸ್ವೀಟ್ ಮಾಡಿದ್ದೇವೆ. ಸೊ ಏನೆಲ್ಲ ಗ್ರ್ಯಾಂಡಾಗಿ ಮಾಡ್ತೇವೆ ನಾವು, ಯಾವ ರೀತಿ ಮಾಡ್ತೇವೆ, ಯಾಕಂದರೆ ಇದು ಇಸ್ರೇಲ್ನಲ್ಲಿ ನಾವು 9ನೇ ವರ್ಷದ ಪೂಜೆಯನ್ನು ಮಾಡುವಂಥದ್ದು. ಸೊ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಯಾಕಂದರೆ ನಾವು ಇಸ್ರೇಲ್ನಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಾಗಿರ್ಬೋದು, ಇಸ್ರೇಲ್ನ ಏನೆಲ್ಲ ವಿಷಯಗಳಿದ್ದಾವೆ ಅದನ್ನೆಲ್ಲ ತಮಗೆ ಈ ವಿಡಿಯೋದಲ್ಲಿ ಹಾಕುವ ತಿಳಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಹಾಗಾದರೆ ಸಿಗೋಣ.
ಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಮಾತುಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಿಘ್ನೇಶ್ವರ ದೇವರನ್ನು ನೆನೆತೊಂದು ಫಸ್ಟ್ಗೆ ಇನ್ನಿತ ದಿನ ಈ ಒಂಜಿ ಹಿಂದೂ ಕಮಿಟಿ ಇಸ್ರೇಲ್ದ ವತಿರ್ದ್ 9ನೇ ವರ್ಷದ ಈ ಒಂಜಿ ದೀಪಾವಳಿ ಪೂಜೆ ಮಲ್ಪುನ, ಲಕ್ಷ್ಮೀ ಪೂಜೆ ಮಲ್ಪುನ ಅಂಚಿತ್ತಿನ ಒಂಜಿ ನಮ್ಮೊಂಜಿ ಸಂಕಲ್ಪ ಎನ್ನಿದಿತ್ತ. ಅಂಚನೆ ಇನ್ನಿತ ದಿನ ಈ ಒಂಜಿ ಶುಭ ಗಳಿಗೆಡು ಪುಣ್ಯ ದಿನೊಟ್ಟು ಒದಗದು ಬೈದ ಅಂಚಿನ ಈ ಪುಣ್ಯ ಗಳಿಗೆಡು ಸುರುತಾದ ಈ ಕಟರ ಪೂಜೆದ ನಮ್ಮ ಇನ್ನಿತ ದಿನ ಅನ್ನ ಪ್ರಸಾದದ ಈ ಒಂಜಿ ಕಾರ್ಯಗೂ ಕಟರ ಪೂಜೆ ಮಲ್ಪುನಂಚಿತ್ತಿನ ಈ ಶುಭ ಗಳಿಗೆಡು ಮಲ್ಪುನಂಚಿತ್ತಿನ ಇನ್ನಿತ ದಿನ ಮಲ್ಪುನಂಚಿತ್ತಿನ ಕಾರ್ಯಡಾದಿಪ್ಪು, ಅಂಚನೆ ಅನ್ನ ಪ್ರಸಾದದ ಬೇಲೆಡಾದಿಪ್ಪು, ಒವ್ವೇ ಒಂಜಿ ತರತ ವಿಘ್ನಲು ಬರಂದ್ಲೆಕ ವಾ ಒಂಜಿ ವಿಘ್ನಲು ಇತ್ತಿನಲ್ಲ ದೂರ ಮಲ್ತದು ಆ ವಿಘ್ನೇಶ್ವರ ದೇವೆರು ನಮ ಮಾತೆರೆಗ್ಲ ಒಂಜಿ ಸದ್ಬುದ್ಧಿನ ಕೊರ್ದು ಕುಸಿ ಇನ್ನಿತ ದಿನ ನಡಪುನಂಚಿತ್ತಿನ ಕಾರ್ಯಡು ಒಂಜಿ ಎಡ್ಡೆ ರೀತಿಡ್ ನಡಪಾದ ಕೊರಡು ಪಂಡದು ವಿಘ್ನೇಶ್ವರ ದೇವರಡಕ್ಕೆ ಏನೊಂದುಲ್ಲ.
ಅಂಚನೆ ಅಂಚನೆ ನಮ್ಮ ಅನ್ನಪೂರ್ಣೇಶ್ವರ್ಲ ಅಂಚನೆ ನಮ್ಮ ನಮ್ಮ ಇಸ್ರೇಲ್ದ ಮಹಾಗಣಪತಿ ದೇವರೆಲ್ಲ, ಅಂಚನೆ ಮಧುರ ಗಣಪತಿ ದೇವರೆಲ್ಲ, ಅಂಚನೆ ಪುತ್ತೂರು ಮಹಾಲಿಂಗೇಶ್ವರಲ್ಲ, ಅಂಚನೆ ಕಟೀಲು ಅನ್ನಪೂರ್ಣೇಶ್ವರಲ್ಲ, ಅಂಚನೆ ಧರ್ಮಸ್ಥಳದ ಅಂಚನೆ ದೇವರೆಲ್ಲ ಮಾತ ನಮ್ಮ ಒಂದು ಅಂಚನೆ ಅಂಚನೆ ನಮ್ಮ ನಮ್ಮ ಮಲ್ಪ ಏಳು ಕಟಲು ಬತ್ತದ ಮುಲ್ಪ ಬೆಂದ್ರಂಜಿ ಸಂಸಾರಕ್ಕೋಸ್ಕರ ಬತ್ತದು ನಾವು ಬೆಂದೊಂದು ಇಪ್ಪುನಕ್ಲು.
ಅನ್ನಪೂರ್ಣೇಶ್ವರಿ.
ಅಂಚಾದ ನಮ್ಮ ಐತೆ ನಮ್ಮ ನಂಚಿತ ಒಂಜಿ ಮುಲ್ಪ ಶಕ್ತಿ ಆಯಿನಂಚಿನ ಮಹಾನ್ ಶಕ್ತಿ ಆಯಿನಂಚಿನ ಜೆರುಸಲಂ ದೇವರೆಡಲ ನಂಬೊಂದು ಅಂಚನೆ ನಮ್ಮ ಪತ್ತಪ್ಪ ಜೋಕುಲು ಒಂಜಪ್ಪ ಜೋಕುಲು ಲೆಕ್ಕ ನಂಬೋದು. ಸಮಿತಿಯ ಪ್ರಕಾರ ನಿರ್ಧಾರ ಮಲ್ತದು ಮಾತ ಇನಿ ಮಲ್ತನಂಚಿನ ಅವಡು ಅಂಚನೆ ಮನ್ ಇನಿತ ನನ್ನ ಆ ಹಾಲ್ ಅಲ್ಪ ಮಂಟಪದ ಸೇವೆಡ್ಲ ಹಾಕೊಂಡು ಐಟ್ಲ ಒವ್ವ ಒಂಜಿ ಕುಂದು ಕೊರತೆ ಬರಂದೆ, ಆ ಒಂಜಿ ದುರಂತಲು ಆವಂದೆ ನಂಗೆ ಐನಾತ್ ದೇವೆರ್ ನಮ್ಮನ್ನು ಪೂರ ನಮ್ಮ ವಿಘ್ನ ಮಾತ ಪರಿಹಾರ ಮಲ್ತದು ಉತ್ತರೋತ್ತರ ಅಭಿವೃದ್ಧಿ ಮಲ್ಪಡು. ನಮ್ಮ ನಮ್ಮನಂಚಿನ ದೈವ ದೇವರೆಲ್ಲ ನಂಗೆ ಆ ದೈವಲ್ಲ ನಂಗೆ ಬೆರಿಸಾಯ ದಿಪ್ಪಾಡು. ಅಂಚನೆ ನಂಗೆ ಈ ನಮ್ಮ ಮಲ್ತನಂಚಿನ ಕೆಲಸ ನಂಗೆ ಉತ್ತರೋತ್ತರ ಅಭಿವೃದ್ಧಿ ಆದ ಆಯುರಾರೋಗ್ಯ ಸುಖ ಸಂಪತ್ತು ಕೊರಡು ಪಂಡದು ನಮ್ಮ ಮಾತ ಸಮಿತಿಯ ಪರವಾದ ಮಾತೆಲ್ಲ ಒದಗದು ಬರಡು ಪಂಡದು ನಮ್ಮ ಇನಿ ಈ ಕಟರ ಪೂಜೆದ ಸುರುತ ವೇಳೆಗಳಿಗೆ ನಮ್ಮ ನಂಬೊಂದಿಲ್ಲ. ಸ್ವಾಮಿ ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದಾನೆ ಗೋವಿಂದ ಗೋವಿಂದ. ಸರ್ವಮಂಗಲ ಮಾಂಗಲ್ಯೇಶ್ವರಿ ಸರ್ವಾತ್ರ ಸಾಧಕೇಶ್ವರ ದೇವಿ ನಾರಾಯಣಿ ನಮಸ್ತೆ ದುರ್ಗಾ ಪರಮೇಶ್ವರ ಮಹಾಗಣಪತಿ ಕೊಲ್ಲೂರು ಮುಖಾಮುಖಿ. ಓ ಸರಿ.
ಅಡಿ ಕೊಡ್ಲಿ, ಹಾಂ ಕೊಡ್ಲಿ.
ಗೋವಿಂದಾನ್ ಗೋವಿಂದ ಕೊಡ್ಲೆ.
ಸೈಡ್. ಅವು ಬಣ್ಣ ಮಿತ್ತು ಬರ್ತದೆ ಏಪಲ.
ಒಂಜಿ ಒಂಜಿ ಮಿನಿಟ್, ಒಂದು ಜಿಲ್ಲೆ ಕಟಾರ, ಜಿಲ್ಲೆ ಕಟಾರ.
ಅಡಿ ಹಿಡಿದು ಕೊಡು.
ಕಣತ ದೀತೇನು ಮರ್ತು ಬರ್ತದೆ.
ಕೈ ಕೊರ್ಲೆ.
ಗೋವಿಂದ ಗೋವಿಂದ.
ಗೋವಿಂದ.
ಸರಿ ಕುಲ್ಲುನೆ ನನ್ನ ಮಾತೆಲ್ಲ ದಾರಿ ಐತಿ ಬಾರಿ.
ಹರಿ ಬಾಡ್ಲೆ.
ಈಗ ಇಲ್ಲಿ ಕಟಾರ ಪೂಜೆ ನಡೀತಾ ಉಂಟು. ಸೊ ದೀಪಾವಳಿ 2025 ಇಸ್ರೇಲ್ನಲ್ಲಿ 9ನೇ ವರ್ಷದ ದೀಪಾವಳಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಿದ್ದೇವೆ. ಹಾಗಾಗಿ ಇಲ್ಲಿ ಸುಮಾರು 350-400 ಜನರಿಗೆ ಬೇಕಾಗುವಷ್ಟು ಅನ್ನ ಪ್ರಸಾದವನ್ನು ತಯಾರು ಮಾಡುವಂತಹ ಪೂಜೆ ಇಲ್ಲಿ ನಡೀತಾ ಉಂಟು. ಸೊ ಇವತ್ತು ಸಂಜೆ ಅಂದರೆ ಶುಕ್ರವಾರ 7 ಗಂಟೆಯಿಂದ ಪ್ರಾರಂಭ ಆಗಲಿದೆ ಲಕ್ಷ್ಮೀ ಪೂಜೆ. ಅದೇ ರೀತಿ ಈ ಸಾರ್ವಜನಿಕ ಅನ್ನದಾನ ಸಂತರ್ಪಣೆ ಎಲ್ಲ ನಡೆಯುವಂಥದ್ದು. ಮೊದಲಿಗೆ ನಾವು ಶ್ರೀ ದೇವರಾದಂತಹ ಗಣಪತಿ ಆಗಿರ್ಬೋದು ಅಥವಾ ಶ್ರೀ ದೇವರಾದಂತಹ ಗಣಪತಿ, ಅದೇ ರೀತಿ ಅನ್ನಪೂರ್ಣೇಶ್ವರಿಯ ಪೂಜೆಯನ್ನು ಮಾಡಿಕೊಂಡು ಯಾವುದೇ ವಿಘ್ನಗಳು ಬರಬಾರದು ಹಾಗೆ ಮಾಡಿದಂತಹ ಈ ಅನ್ನದಾನ ಎಲ್ಲ ರೀತಿಯಲ್ಲಿ ಒದಗಿ ಬರಬೇಕೆನ್ನುವಂತಹ ಒಂದು ಪೂಜೆಯನ್ನು ನೆರವೇರಿಸುವಂಥದ್ದು ಪ್ರತಿ ಸಮಯದಲ್ಲಿ ಮಾಡುವಂತಹ ಪೂಜಾ ಪದ್ಧತಿ. ಸೊ ಹಾಗಾಗಿ ಇನ್ನು ಕೆಲವೇ ಸಮಯದಲ್ಲಿ ಸೊ ಅನ್ನದಾನ ಪ್ರಾರಂಭ ಆಗಲಿಕ್ಕಿದೆ. ಇಲ್ಲಿ ಎಲ್ಲ ನೀವು ನೋಡ್ಬೋದು, ಎಲ್ಲ ಸಾಮಾನೆಲ್ಲ ಬಂದಿದೆ. ಸೊ ಇನ್ನು ಕಟ್ಟಿಂಗ್ ಆಗಬೇಕು. ಇಲ್ಲಿ ಪಾತ್ರೆ ಆಗಿದ್ರೆ ಎಲ್ಲ ರೆಡಿಯಾಗಿದೆ. ಸೊ ಆಲ್ರೆಡಿ ತಯಾರಿ ಮಾಡಿ ಆಗಿದೆ. ಸೊ ಅಂದರೆ ಮೂರು, ನಾಲ್ಕು, ಐದು ಐಟಮ್ ಮಾಡಿದ್ದೇವೆ. ಸ್ವೀಟ್ ಆಲ್ರೆಡಿ ನಾವು ಮಾಡಿ ಆಗಿದೆ. ಸೊ ಮೂರು ಐಟಮ್ ಸ್ವೀಟ್ ಉಂಟು. ಸೊ ಆಲ್ರೆಡಿ ಮೊದಲು ಮಾಡಿದ್ದೇವೆ. ಸೊ ಆನಂತರ ಈಗ ರೈಸು, ಪಾಯಸ ಆಗಿರ್ಬೋದು, ಮತ್ತು ಅನೇಕ ಪದಾರ್ಥಗಳನ್ನೆಲ್ಲ ಮಾಡಿಕೊಂಡು ಮಾಡುವಂಥದ್ದು. ನೋಡಿ, ಇಲ್ಲಿ ತರಕಾರಿ ಎಲ್ಲ ಮಾವಿನ ಕಾಯಿ ಪಲ್ಯವನ್ನು ಮಾಡ್ತಿದ್ದೇವೆ ನಾವು ಸ್ವೀಟಾಗಿ. ಸೊ ಅದೇ ರೀತಿ ಸಾಂಬಾರು ಆಗಿರ್ಬೋದು, ಮತ್ತು ಕ್ಯಾಬೇಜ್ ಆಗಿರ್ಬೋದು, ಎಲ್ಲ ಥರದ ಪಲ್ಯಗಳನ್ನು, ಕಡಲೆ ಮತ್ತು ಹಲಸಿನ ಕಾಯಿಯನ್ನು ಸಹ ಮಾಡುವಂಥದ್ದು. ಸೊ ಇಲ್ಲಿ ಎಲ್ಲ ತರಕಾರಿ ಇದೆ. ಇನ್ನು ಕೆಲವು ಜನ ಬಂದಿದ್ದಾರೆ ಈಗ ಅಡುಗೆ ಮಾಡಲಿಕ್ಕೆ. ನಾವೆಲ್ಲ ಸೇರಿಕೊಂಡು ಮಾಡುವಂಥದ್ದು ಅಡುಗೆ ಇಲ್ಲಿ.